ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Smile please with me Supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ Bigg Boss related ಇದು ಇನ್ನೊಂದು ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಅದು ಎಂತ ಹೇಳಿದರೆ, ನನಗೆ ಅದಕ್ಕೆ ಕೆಲವು ಡೌಟ್ ಉಂಟು. ಸೊ ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ಆ ಡೌಟಿಗೆ ನೀವು ನನಗೆ ಆನ್ಸರ್ ಮಾಡಬಹುದು. ನನಗೆ ಅಂತೂ ಅದು ಫುಲ್ ಕನ್ಫ್ಯೂಷನ್ ಆಗಿದೆ. ರಕ್ಷಿತಾ ಶೆಟ್ಟಿ ಅವರು ಯಾವಾಗ ಮನೆಯಿಂದ ಹೊರಗೆ ಬಂದರು ಅದು ಒಂದು ವಿಷಯ ಆದರೆ, ಅಲ್ಲಿ ಡಾಮಿನೇಟಿಂಗ್ ಆಗಿದೆ ಅಂತ ಹೇಳುವಂಥದ್ದು ಒಂದು ನಮಗೆ ಕ್ಲಿಯರ್ ಆಗಿ ಕಾಣ್ತದೆ. ಒಂದು ವಿಷಯ ಅಂತ ಹೇಳಿದರೆ, ಅಲ್ಲಿ ಅವರಿಗೆ ಮೂರು ವೋಟ್, ಮೂರು ಜನ ವೋಟ್ ಮಾಡಿದ್ರು ಅವರು ಇರಬೇಕಂತೇಳಿ, ಧ್ರುವಂತ್, ಮಲ್ಲಮ್ಮ ಮತ್ತು ಅಶ್ವಿನಿ ಅವರು. ಕಾಕ್ರೋಚ್ ಸುಧೀರ್ ಅವರು ಹೇಳಿದ್ರು ನೀವು ಹೇಳಿದ ಹಾಗೆ ಅಂತ. ಸೊ ಅವರು ಯಾವುದೇ ಪರ್ಟಿಕ್ಯುಲರ್ ಹೆಸರು ತಗೊಳ್ಳಿಲ್ಲ. ಉಳಿದಂಥ ಎರಡು ವೋಟ್ ಮಾತ್ರ ಸ್ಪಂದನಿಗೆ ಇದ್ದದ್ದು. But end of the day ಇವರ್ ವಾಯ್ಸ್ ರೈಸ್ ಮಾಡದ ಕಾರಣವೇ ರಕ್ಷಿತಾ ಔಟ್ ಆಗಲಿಕ್ಕೆ ಕಾರಣ ಆದದ್ದು ಒಂದು. ಎರಡನೇದು ಎಂತ ಹೇಳಿದರೆ, ಅವರು ಕೊಟ್ಟಂಥ ಒಂದು ಸ್ಟೇಟ್ಮೆಂಟ್ ಕಮೆಂಟನ್ನು ನಾನೊಂದು ಇಲ್ಲಿ ನಿಮಗೆ ಹಾಕ್ತಾ ಇದ್ದೇನೆ ನೋಡಿ. ಈ ಕಮೆಂಟಲ್ಲಿ ಎಂತ ಹೇಳಿದ್ದಾರೆ ಅದು ಕರೆಕ್ಟಾಗಿ ಹೇಳಿದ್ದಾರೆ. ಸೋಷಲ್ ಇನ್ಫ್ಲುಯೆನ್ಸರ್ ಯಾರು ಸಹ ಕಷ್ಟವೇ ಪಡೋದಿಲ್ಲ, ಸೀರಿಯಲ್ ಇಂಡಸ್ಟ್ರಿಯವರು ಮಾತ್ರ ಕಷ್ಟಪಡ್ತಾರೆ, ನೇರವಾಗಿ ಹೇಳಿದರು. ಸೊ ಆ ಕಾರಣಕ್ಕೆ ಸ್ಪಂದನ ಇರಬೇಕು ಅಂತ ಹೇಳುವಂಥದ್ದು ಅವರ ತರ್ಕ ಆಗಿತ್ತು. ಇದು ವಿಷಯ ಬಿಡಿ. ನನಗೆ ಇವತ್ತು ಡೌಟ್ ಎಂತ ಹೇಳಿದರೆ, ಅಲ್ಲಿ ವೋಟಿಂಗಿಗೆ ಅಂತೇಳಿ ಒಂದಷ್ಟು ಜನರನ್ನು ಕಲರ್ಸ್ ಕನ್ನಡದವರು ಕರ್ಕೊಂಡ್ಬಂದು ಕುತ್ಕೊಳ್ಳಿಸಿ ವೋಟ್ ಹಾಕಿಸ್ತಾ ಇದ್ರು. ಅಂದರೆ ಜಂಟಿಯ ಒಂಟಿಯ ಅಂತೇಳಿ. ಆ ವೋಟ್ ಹಾಕ್ತಿದ್ದಂಥ ವ್ಯಕ್ತಿಗಳು ಯಾರು? ಯಾರನ್ನು ಕರೆಸಿ ವೋಟ್ ಹಾಕಿಸಿದ್ದಾರೆ? ನಮಗೆಲ್ಲ ಯಾಕೆ ಗೊತ್ತಿರಲಿಲ್ಲ ಹೀಗೆಲ್ಲ ಉಂಟಂತೆಲ್ಲ? ಅಥವಾ ಸೋಷಲ್ ಇನ್ಫ್ಲುಯೆನ್ಸರನ್ನು ಯಾರನ್ನು ಸಹ ಒಬ್ರನ್ನಿಬ್ರನ್ನು ಯಾಕೆ ಕರೀಲಿಲ್ಲ ಅಲ್ಲಿಗೆ? ಅಲ್ಲಿದ್ದಂಥ ಜನಗಳು ಯಾರದು ವೋಟ್ ಹಾಕ್ತಿದ್ದದ್ದು? ಯಾರಂತೇಳಿ ಆಗ್ಬೇಕಲ್ಲ, ಯಾವುದಾದ್ರೂ ಒಂದು ಒಳ್ಳೆ ಜಡ್ಜ್ನವರ? ಯಾರು ಎಲ್ಲಿಂದ ಕರ್ಕೊಂಡು ಬಂದಿದ್ದಾರೆ ಅವರನ್ನು ಓಟ್ ಹಾಕಲಿಕ್ಕೆ? ಅಲ್ಲಿ ಅಷ್ಟು ಜನ ಇದ್ರಲ್ಲ, ಇದ್ದವರು ಅವರಿಗೆ ಯಾಕೆ ಓಟ್ ಹಾಕ್ಲಿಕ್ಕೆ ರೈಟ್ಸ್ ಕೊಟ್ಟದ್ದು? ಅವರು ಯಾರು? ಅವರಿಗೆ ಇವರು ಹೇಳಿ ಹಾಕಿಸಿದ ಅಥವಾ ಅವರು ಅವರ ಸ್ವಂತ ಬುದ್ಧಿಯಲ್ಲಿ ಹಾಕ್ತಿದ್ದದ್ದು? ಅದು ವಿಷಯ ಎಂತ? ತುಂಬ ಪ್ರೋಗ್ರಾಮ್ಸ್ ಆಗ್ತದೆ. ತುಂಬ ಪ್ರೋಗ್ರಾಮ್ಸ್ ಆಗುವಾಗ ಲೈವಲ್ಲಿ ಆಡಿಯನ್ಸಿಗೆ ಮೊಬೈಲ್ ಮೂಲಕ ವೋಟ್ ಹಾಕುವಂಥ ಅನೇಕ ಅವಕಾಶಗಳನ್ನು ಮಾಡಿಕೊಡ್ಬಹುದು. ನೋಡ್ತಾ ಇದ್ದಾಗೇ ಲೈವ್ ವೋಟಿಂಗ್ ತರ್ಟಿ ಸೆಕೆಂಡ್ ಕೊಡ್ತೇವೆ, ನೀವು ಕೂತಲ್ಲೇ ವೋಟ್ ಹಾಕಬೇಕು ಮನೆಯಿಂದ. ಇಂತಹ ಕಾರ್ಯಕ್ರಮಗಳನ್ನು ನಾನು ನೋಡಿದ್ದೇನೆ ಅನೇಕ ಸತಿ. ಹಿಂದಿಯಲ್ಲಿ ಒಂದು ಸಿಂಗಿಂಗ್ ಕಾಂಪಿಟೇಷನ್ ಆಗ್ತಿತ್ತು, ನಾನೇ ಅನೇಕ ಸತಿ ವೋಟ್ ಹಾಕಿದ್ದುಂಟು. ನಮಗೆ ಸಾಂಗ್ ಇಷ್ಟ ಆದಾಗ ಇವರಿಗೆ ಇಷ್ಟು ವೋಟ್ ಅಂತೇಳಿ. ಈ ಫ್ಲೂಕಲ್ಲಿ ಒಂದು ನೂರಿನ್ನೂರು ಜನರನ್ನು ಕರ್ಕೊಂಬಂದು ಕುತ್ಕೊಳಿಸಿದಾರಲ್ಲ, ಯಾರವರು ವೋಟ್ ಹಾಕಿದವರು? ಅವರು ಹೇಗೆ ವೋಟ್, ಯಾವ ಬೇಸ್ ಮೇಲೆ ವೋಟ್ ಹಾಕಿದ್ದಾರೆ? ಅವರಿಗೆ ಇವರು ಹೇಳಿಕೊಟ್ಟಿದ್ರ ನೀವು ಇಂಥವರಿಗೆ ಹಾಕಬೇಕು, ಇಂಥವರಿಗೆ ಹಾಕಬಾರ್ದು, ಹೀಗೆ ಹಾಕಬೇಕು, ಹಾಗೆ ಹಾಕಬೇಕಂತ ಹೇಳುವಂಥ ಒಂದು ಏನಾದರೂ ಸಜೆಷನ್ ಇವರು ಕೊಟ್ಟಿದ್ರೆ, ಅವರು ಹೇಗೆ ವೋಟ್ ಹಾಕಿದ್ರು ಅದರದ್ದೊಂದು ಸ್ಪಷ್ಟವಾದಂಥ ಒಂದು ಪಿಕ್ಚರನ್ನು ಕಲರ್ಸ್ ಕನ್ನಡ ಆಗಲಿ Bigg Boss ಪ್ರೋಗ್ರಾಮಿಂದ ನಮಗೆ ಕೊಡಬೇಕಿತ್ತಲ್ಲ. ಇಂಥವರನ್ನು ನಾವು ಓಟಿಗೆ ಕರ್ಕೊಂಡು ಬಂದಿದ್ದೇವೆ, ಇವರೆಲ್ಲ ಪ್ರೊಫೆಷನಲ್ಸ್ ಇದ್ದಾರೆ, ಸೊ ಇವರು ವೋಟ್ ಹಾಕ್ತಾ ಇದ್ದಾರೆ, ಎಲ್ಲ ಕಾರ್ಯಕ್ರಮಕ್ಕೆ ಒಂದೊಂದು ಜಡ್ಜ್ಗಳು ಹಾಗೆ ಹೀಗೆ ಅಂತೇಳಿ ಇರ್ತದೆ. ಸೊ ಯಾವುದಾದ್ರೂ ಒಂದು ಒಳ್ಳೆ ಇದರ ಮೇಲೆ ಮಾಡಿದವರು ಇದ್ದಾರಾ, ಹೇಗೆ ಅದು ವೋಟ್ ಹಾಕಿದ್ರು ಅಂತ ಹೇಳುವಂಥದ್ದು ನನಗೆ ಒಂದು ಡೌಟ್. ನನಗೆ ಅನಿಸ್ತದೆ ಕಲರ್ಸ್ ಕನ್ನಡಕ್ಕೆ ಬೇಕಾಗಿರುವಂಥ ಜನಗಳನ್ನೇ ಅಲ್ಲಿ ಕುತ್ಕೊಳ್ಳಿಸಿದ್ರ. ವೋಟಿಂಗ್ ಇದ್ದು ಮೊಬೈಲ್ ಕೊಟ್ಟು ಇಂಥವ್ರು ಬಂದರೆ ಹಾಕಿ, ಇಂಥವ್ರು ಬಂದರೆ ಹಾಕಬೇಡಿ, ಇಂಥವ್ರು ಬಂದರೆ ಒಂಟಿ ಮಾಡಿ, ಇಂಥವ್ರು ಬಂದರೆ ಜಂಟಿ ಮಾಡಿ, ಕರ್ಕೊಂಡು ಹೋಗುವ, ಒಂದು ಕಾಮಿಡಿ ಮಾಡುವ, ಅವರನ್ನು ಬಿಟ್ಟು ಬಿಡುವ, ಮಂಗ ಮಾಡುವ, ಯಾವ ಪ್ಲ್ಯಾನ್ ಮೇಲೆ ತಗೊಂಡೋಗಿದ್ರು, ಯಾವ ಪ್ಲ್ಯಾನ್ ಮೇಲೆ ವೋಟ್ ಮಾಡ್ತಿದ್ರು, ಯಾರು ವೋಟ್ ಮಾಡ್ತಿದ್ರು, ಯಾಕೆ ವೋಟ್ ಮಾಡ್ತಿದ್ರು, ಯಾರವರು, ಅವರ ಐಡೆಂಟಿಫೈ ಎಂತ ಅದನ್ನು ತಿಳಿಸಿಕೊಟ್ಟಿದ್ದಾರೆ. ಅಲ್ಲಿ ವೋಟಿಂಗಿಗೆ ಕುತ್ಕೊಂಡವರು ಯಾರು? ಇದಕ್ಕೆ ಕಲರ್ಸ್ ಕನ್ನಡ ಆನ್ಸರ್ ಮಾಡಬೇಕಲ್ವ? ಸುಮ್ಮನೆ ಜನರನ್ನು ಮಂಗ ಮಾಡಲಿಕ್ಕೆ ಆಗ್ತದೆ ಹೇಳಿ ಮಂಗ ಮಾಡಿಸಿದ. ಅದು ನೀವು ನಾವು ವಾರ ವಾರ ಹಾಕುವ ಓಟನ್ನು ನೀವು ಲೆಕ್ಕ ಮಾಡೋದು ಹೌದಾ? ಈ ರೀತಿ ಮಂಗ ಮಾಡುವವರು ಯಾರ್ಯಾರನ್ನೆಲ್ಲ ಕರ್ಕೊಂಡು ಬಂದು ಕುತ್ಕೊಳ್ಳಿಸಿ ನಿಮಗೆ ಇಷ್ಟ ಬಂದಾಗೆ ಅವರಿಗೆ ಹೇಳಿ ಇಂಥವರಿಗೆ ಓಟ್ ಹಾಕಿ, ಇಂಥವರಿಗೆ ಹಾಕಬೇಡಿ, ಇಂಥವರನ್ನು ಹೀಗೆ ಮಾಡಿ, ಮತ್ತು ನಾವು ನಮ್ಮದೇ ಆಟ ಆಡ್ತೇವೆ ಅಂತೇಳಿ ನೀವು ಮಂಗ ಮಾಡಿ ಕರ್ಕೊಂಡು ಹೋಗಿ ಆ ಹುಡುಗಿಯನ್ನು ಟ್ವೆಂಟಿ ಫೋರ್ ಅವರ್ಸಲ್ಲಿ ಹೊರಗೆ ಹಾಕಿ, ಈಗ ಸೋಷಲ್ ಮೀಡಿಯಾದಲ್ಲಿ ನಡೆಯುವ ಟ್ರೆಂಡಿಂಗ್ ಅದು ಇದನ್ನೆಲ್ಲ ನೋಡಿ ಈಗ ಪುನಃ ಅವಳನ್ನು ವಾಪಸ್ ಕರೆಸುವಂಥ ಯೋಚನೆ. ಒಂದು ವೇಳೆ ಅವಳ ಪರವಾಗಿ ಯಾರು ಮಾತಾಡಿದ್ರೆ ಅವಳ ಮನೆಗೆ ಡೈರೆಕ್ಟ್. ಯಾವ ಬೇಸ್ ಮೇಲೆ ನಿಮ್ಮದು ವೋಟಿಂಗ್ ಆಯಿತು, ಯಾವ ಯಾವ ಬೇಸ್ ಮೇಲೆ ನೀವು ಅವಳನ್ನು ಒಳಗೆ ಕಳಿಸಿದ್ರಿ, ಯಾವ ಆಧಾರದ ಮೇಲೆ ಅವಳನ್ನು ವಾಪಸ್ ಕಳಿಸಿದ್ರಿ, ಯಾರು ಯಾರ ಹತ್ರ ವೋಟ್ ಮಾಡಲಿಕ್ಕೆ ಅವಕಾಶ, ಯಾರು ಅವರು ಒಳಗೆ ಆರು ಜನ ಅವಳನ್ನು ವೋಟ್ ಮಾಡಿ ಹೊರಗೆ ಕಳಿಸಲಿಕ್ಕೆ? ಇದಕ್ಕೆಲ್ಲ ನನಗೆ ಆನ್ಸರ್ ಬೇಕು. ನಿಮ್ಗೆ ಯಾರಿಗಾದರೂ ಗೊತ್ತಿದ್ದರೆ ಖಂಡಿತ ನೀವು ನನಗೆ ಆನ್ಸರ್ ಮಾಡ್ಬೋದು. Thank you so much.